ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತೇಜಸ್ Mk one A, Mk two ಮತ್ತು AMCAಗೆ ಸ್ಮಾರ್ಟ್‌ಫೋನ್ ಮಾದರಿಯ ಸಾಫ್ಟ್‌ವೇರ್ ಅಪ್ಡೇಟ್‌ಗಳು, ಎಡಿಎ ಜೆಟ್ ಡಿಸೈನರ್ನ ಮಾಹಿತಿ. ಭಾರತದ ಸ್ವದೇಶಿ ಯುದ್ಧವಿಮಾನ ಅಭಿವೃದ್ಧಿಯ ದಿಕ್ಕಿನಲ್ಲಿ ಮಹತ್ವದ ಪರಿವರ್ತನೆ ನಡೆದಿದೆ. ಏರೋನಾಟಿಕಲ್ ಡೆವಲಪ್‌ಮೆಂಟ್ ಏಜೆನ್ಸಿ ಎಡಿಎಯ ಹಿರಿಯ ಜೆಟ್ ವಿನ್ಯಾಸಕರೊಬ್ಬರು ನೀಡಿದ ಮಾಹಿತಿಯಲ್ಲಿ, ತೇಜಸ್ Mk one A, Mk two ಮತ್ತು ಭವಿಷ್ಯದ ಐದನೇ ತಲೆಮಾರಿನ ಯುದ್ಧವಿಮಾನವಾಗಿರುವ AMCAಗೆ ಮೊಬೈಲ್ ಫೋನ್ ಮಾದರಿಯ ಮಾರುಕಟ್ಟೆ ತಂತ್ರಜ್ಞಾನ ಪ್ರೇರಿತವಾದ ಹೊಸ ತಂತ್ರಾಂಶ ವ್ಯವಸ್ಥೆಯನ್ನು ತರಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ನಿಯಮಿತ ಅಪ್ಡೇಟ್‌ಗಳು ಸ್ಮಾರ್ಟ್‌ಫೋನ್‌ಗಳಂತೆ. ಈ ಹೊಸ ವ್ಯವಸ್ಥೆಯ ಮೂಲಕ ಯುದ್ಧವಿಮಾನಗಳು ಸ್ಮಾರ್ಟ್‌ಫೋನ್‌ಗಳಂತೆ ನಿರಂತರ ಸಾಫ್ಟ್‌ವೇರ್ ಅಪ್ಡೇಟ್‌ಗಳನ್ನು ಪಡೆಯಬಹುದು. ಹೊಸ ಫೀಚರ್‌ಗಳನ್ನು ಸೇರಿಸುವುದು, ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವುದು ಅಥವಾ ಹೊಸ ಶಸ್ತ್ರಾಸ್ತ್ರಗಳನ್ನು ಅಳವಡಿಸುವುದು ಇದರ ಭಾಗವಾಗಲಿದೆ. ಎಡಿಎ ಅಲ್ಲದೆ ಏರ್ಫೋರ್ಸ್ಗೂ ಚಿಕ್ಕ ಚಿಕ್ಕ ಅಪ್ಡೇಟ್‌ಗಳನ್ನು ನೀಡಲು ಈ ತಂತ್ರಾಂಶ ವ್ಯವಸ್ಥೆ ಶಕ್ತವಾಗಿದೆ ಎಂದು ತಿಳಿಸಿದ್ದಾರೆ. ಈ ಮಾದರಿಯ ಪ್ರಮುಖ ವೈಶಿಷ್ಟ್ಯವೆಂದರೆ ಭಾರತೀಯ ವಾಯುಪಡೆಗೆ ಐಎಎಫ್ ಸ್ವತಂತ್ರವಾಗಿ ಸಣ್ಣ ಮಟ್ಟದ ಅಪ್ಡೇಟ್‌ಗಳನ್ನು ಮಾಡಬಹುದಾದ ಸಾಧ್ಯತೆಯನ್ನು ಒದಗಿಸಲಾಗುತ್ತದೆ. ಈ ಮೂಲಕ ತೇಜಸ್ Mk one, Mk two ಮತ್ತು AMCAಗೆ ಹೊಸ ಮಿಷನ್ ಪ್ರೊಫೈಲ್ ಅಥವಾ ಅಸ್ತ್ರಗಳನ್ನು ತಕ್ಷಣದಲ್ಲಿ ಅಳವಡಿಸಬಹುದು, ಎಡಿಎ ಅಥವಾ ಎಚ್ಎಎಲ್ ಮೇಲೆ ಅವಲಂಬನೆಯಿಲ್ಲದೆ. ಉದಾಹರಣೆಗೆ ಅಸ್ತ್ರ ಎಂಕೆ ತ್ರೀ ಅಥವಾ ಬ್ರಹ್ಮೋಸ್ ಎನ್ಜಿ. ಅಸ್ತ್ರ ಎಂಕೆ ತ್ರೀ ಹಾಗೂ ಬ್ರಹ್ಮೋಸ್ ಎನ್ಜಿ ಏರ್ ಲಾಂಚ್ ಕ್ರೂಸ್ ಮಿಸೈಲ್ಗಳ ಸಮರ್ಥ ಅಳವಡಿಕೆಗೆ ಬೇಕಾದ ತಕ್ಷಣದ ಮಿಷನ್ ಅಪ್ಡೇಟ್‌ಗಳನ್ನು ವಾಯುಪಡೆಯೇ ನೇರವಾಗಿ ಕೊಡಬಹುದು. ಇದರಿಂದ ವಿಮಾನವು ಸಮಕಾಲೀನ ಯುದ್ಧ ಪರಿಸ್ಥಿತಿಗಳಿಗೂ ತಕ್ಷಣದ ಬದಲಾವಣೆಗಳಿಗೂ ಸಜ್ಜಾಗುತ್ತದೆ. AMCA ಭವಿಷ್ಯದ ಯುದ್ಧವಿಮಾನ. A M C A stealth, super cruise, sensor fusion ಮತ್ತು ಎಐ ಆಧಾರಿತ ನಿರ್ಣಯ ಸಾಮರ್ಥ್ಯಗಳನ್ನು ಹೊಂದಿರಲಿದೆ. ಇದರ ಮಿಷನ್ ಕಂಪ್ಯೂಟರ್ ಕೂಡ ಓಪನ್ ಆರ್ಕಿಟೆಕ್ಚರ್ ಹೊಂದಿರುವುದರಿಂದ ಹೊಸ ತಂತ್ರಜ್ಞಾನಗಳನ್ನು ನಿರಂತರವಾಗಿ ಸೇರಿಸುವ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಇದರಿಂದ AMCAಗೆ ಎರಡ್ ಸಾವಿರದ ನಲವತ್ತರ ದಶಕದವರೆಗೂ ಬಲಿಷ್ಠ ಯುದ್ಧವಿಮಾನವಾಗಿ ಉಳಿಯಲಿದೆ. ಅಂತಾರಾಷ್ಟ್ರೀಯ ಮಾದರಿಯ ಪ್ರೇರಣೆ, ಭಾರತೀಯ ತಂತ್ರಜ್ಞಾನಕ್ಕೆ ಹೊಂದಾಣಿಕೆ.
ಅಮೆರಿಕದ ಎಫ್ ತರ್ಟಿ ಫೈವ್ ಮಾದರಿಯಂತೆ ಈ ತಂತ್ರಾಂಶ ತಂತ್ರಜ್ಞಾನವು ಓಪನ್ ಸಿಸ್ಟಮ್ ಆಧಾರಿತವಾಗಿದೆ. ಆದರೆ ಭಾರತದಲ್ಲಿ ಇದನ್ನು ಎಚ್ಎಎಲ್, ಎಡಿಎ, ಬಿಇಎಲ್ ಹಾಗೂ ಟಾಟಾ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಮುಂತಾದ ಸಂಸ್ಥೆಗಳ ಸಹಯೋಗದಲ್ಲಿ ದೇಶೀಯವಾಗಿ ರೂಪಿಸಲಾಗುತ್ತಿದೆ. ಇದು ತಂತ್ರಜ್ಞಾನದ ನವೀಕರಣದ ಯುಗ. ಭಾರತದಲ್ಲಿಯೂ ಯುದ್ಧವಿಮಾನಗಳು ಈಗ ಸ್ಮಾರ್ಟ್‌ಫೋನ್‌ಗಳಂತೆ ನವೀಕರಿಸಬಹುದಾದ ತಂತ್ರಾಂಶಗಳನ್ನು ಪಡೆಯುತ್ತಿವೆ. ಇದು ಭಾರತೀಯ ವಾಯುಪಡೆಯ ಕಾರ್ಯಾಚರಣೆಗಳಿಗೆ ಹೊಸ ಹುರುಪನ್ನು ನೀಡಲಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.